ನನ್ನ ಹೆಸರು ಸಂಧ್ಯಾ ದೇಸಾಯಿ, ಗುಂದ, ಜೋಯಿಡಾ ತಾಲೂಕು. ನಾನು ಇವತ್ತು ಅಕ್ಕಿ ಮುಳ್ಕ ಮಾಡ್ತೆ. ಅದಕ್ಕೆ ಬೇಕಾಗುವ ಸಾಮಗ್ರಿ: 2 ಕಪ್ಪು ಅಕ್ಕಿ, 1 ಕಪ್ ಬೆಲ್ಲ, 1 ಕಪ್ ಬಾಳೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಈ ಮುಳ್ಕಂಗೆ ಹಚ್ಕೊಂಬಲೆ ತುಪ್ಪ, ಕಾಯಿ ತುರಿ. ಈಗ 3 ಗಂಟೆ ನೆನೆಸಿಟ್ಟು ಕ್ಲೀನ್ ಮಾಡಿ ತೊಳ್ಕೊಂಡಿರೋ ಅಕ್ಕಿಯ ಬೀಸ್ಕೆಂಬಪ್ಪ. ಈಗ ಗ್ಯಾಸ್ ಹಚ್ಕೊಂಬ. ಒಂದು ದಪ್ಪ ತಳ ಇರೋ ಪಾತ್ರೆಯಲ್ಲಿ ಒಂದು ಲೋಟ ನೀರು ಹಾಕುವ. ಈ ನೀರಿಗೆ ಸ್ವಲ್ಪ ಬೆಲ್ಲ ಹಾಕುವ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಈಗ ಈ ನೀರು ಕುದಿಯ. ಈಗ ಕುದೀತು ಈಗ ನೀರು. ಈ ಕುದೀತಾ ಇರೋ ನೀರಿಗೆ ಅರ್ಧ ಹಿಟ್ಟು ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ. ಈಗ ಹಿಟ್ಟು ಕಾಸಿದ್ದು ಈ ಹದಕ್ಕೆ ಬರ. ಈಗ ಸ್ವಲ್ಪ ಈ ಹಿಟ್ಟು ತಣದ ಮೇಲೆ ತಣ್ಣಾಗ ಸ್ವಲ್ಪ. ಈಗ ಹಿಟ್ಟು ಈ ಹದಕ್ಕೆ ಬಂದು ತಂಡ ಇದು ಹಿಟ್ಟು. ಇದಕ್ಕೀಗ ಹಸಿ ಹಿಟ್ಟು ಹಾಕ, ಸ್ವಲ್ಪ ಹಸಿ ಹಿಟ್ಟು ಹಾಕ್ತಾಯಿದ್ದೆ. ಇದಕ್ಕೆ ಬಾಳೆಹಣ್ಣು ಹಾಕೋ. ಈಗ ಬಾಳೆಹಣ್ಣು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ. ಈಗ ಈಗ ಈ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೆ ಸ್ವಲ್ಪ. ಇದಕ್ಕೆ ಎಷ್ಟು ಬೇಕೋ ಅಷ್ಟ ಅದು ಮೂರು ಎಲ್ಲದೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೆ. ಈಗ ಅಗ್ಲಿಗೆ ಸ್ವಲ್ಪ ಎಣ್ಣೆ ಹಾಕುವ ಕರಿಲೆ. ಈಗ ಎಣ್ಣೆ ಕಾಯ್ತಾ ಇದ್ದು. ಈಗ ಎಣ್ಣೆ ಚೆನ್ನಾಗಿ ಕಾದ್ದು ಒಂದೊಂದೇ ಆಗಿ ಮುಳ್ಕನ್ ಬಿಡ. ಈಗ ಎಣ್ಣೆಯಲ್ಲೇ ಸುಟ್ಟಿದ್ದೆ. ಎಂತಕ್ಕೆಂದರೆ ಈಗ ಬೇರೆ ಎಣ್ಣೆಲೆಲ್ಲ ಎಲ್ಲ ಕಲಬೆರಕೆ ಆಗ್ತಾ ಹೋಗ್ತಾ ಇದ್ವಲ್ಲ, ಹಾಗಾಗಿ ಮನೆಯಲ್ಲೇ ಆಡಿಸಿದ ಕೊಬ್ಬರಿ ಎಣ್ಣೆಯಲ್ಲಿ ಸುಡ್ತಾ ಇದ್ದೆ. ಈ ಕೊಬ್ಬರಿ ಎಣ್ಣೆಯಲ್ಲಿ ಸುಡೋದ್ರಿಂದ ರುಚಿನೂ ಜಾಸ್ತಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಈಗ ಇದು ಹೊಂಬಣ್ಣ ಬಂದ ಕೂಡಲೇ ತಿರ್ಸಾಕ ಒಂದ್ಸಲವ. ಈಗ ಈ ಕಲರ್ ಬಂತಲ್ಲ, ಇದು ಇಷ್ಟು ಕಲರ್ ಬಂದಮೇಲೆ ತೆಗಿಯ ಇದ್ರ. ಈಗ ಬಿಸಿ ಬಿಸಿ ಬಾಳೆಹಣ್ಣು ಮುಳ್ಕ ರೆಡಿ ಆಯಿತು. ಇದಕ್ಕೆ ಈ ತುಪ್ಪ, ಕಾಯಿ ಸುಳಿ ಯಾವ್ದು ಹಚ್ಕೊಂಡು ತಿಂದರೂ ಅಡ್ಡಿಲ್ಲ. ಯಾಕೆಂದರೆ ತುಪ್ಪ ಎಲ್ಲರಿಗೂ ಸೇರ್ತದೆ. ಅದಕ್ಕೆ ತುಪ್ಪ ಸೇರದವು ಕಾಯಿ ಸುಳಿ ಹಚ್ಕೊಂಡು ತಿನ್ನಿ. ಈಗೆಲ್ಲವ ಹಳೆ ಕಜ್ಜಾಯ ಎಲ್ಲ ಮರ್ತೋಯ್ತು, ಎಲ್ಲ ಹೊಸ ಹೊಸ ಕಜ್ಜಾಯ ಮಾಡ್ತಾ ಇದ್ದ. ಹಾಗಾಗಿ ಈಗ ನಾ ಈ ವಿಡಿಯೋ ಮಾಡಿದ್ದಕ್ಕೆ ಎಲ್ಲಕ್ಕೂ ಮತ್ತೊಂದು ಸಲ ನೆನಪಾಗಿರ್ಲಿಕ್ಕೆ ಸಾಕು. ನಿಂಗನ್ನು ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ನೋಡಿದವೆಲ್ಲ ನನಗೊಂದು ಲೈಕ್.